ಜಮಖಂಡಿಯ ಸಾನಿಯಾ ಮೆಡಿಕಲ್ ನ್ಯಾಮಗೌಡ ಪಾಲಿಕ್ಲಿನಿಕ್ ಮತ್ತು ಬಿಎಲ್ಡಿಇ ನರ್ಸಿಂಗ್ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದ ಉದ್ಘಾಟನೆಯನ್ನು ಜಮಖಂಡಿಯ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಜಮಖಂಡಿಯ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಸಹಸ್ರಾರು ರೋಗಿಗಳು ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಡಾಕ್ಟರ್ ವೀರಭದ್ರಪ್ಪ ಬಿಎಲ್ಡಿಇ ನರ್ಸಿಂಗ್ ಕಾಲೇಜು ಪ್ರಾಚಾರ್ಯರು ಜಮಖಂಡಿ ಇವರು ಮಾತನಾಡಿ, ಸಾನಿಯಾ ಮೆಡಿಕಲ್ ನ್ಯಾಮಗೌಡ ಪಾಲಿಕ್ಲಿನಿಕ್ ಮತ್ತು ಬಿಎಲ್ಡಿಇ ನರ್ಸಿಂಗ್ ಕಾಲೇಜು ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಈಗಾಗಲೇ ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ರೋಗಿಗಳು ಬಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಉಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಇದು ನಮಗೆ ತುಂಬಾ ಸಂತೋಷದ ಸಂಗತಿ ಮತ್ತು ನಮ್ಮ ಬಿಎಲ್ಡಿಇ ನರ್ಸಿಂಗ್ ಕಾಲೇಜು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಉಚಿತ ಆರೋಗ್ಯ ಶಿಬಿರದಲ್ಲಿ ನಮ್ಮ ಕಾಲೇಜು ವಿದ್ಯಾರ್ಥಿಗಳಿಗೆ ಸೇವೆಯನ್ನು ಸಲ್ಲಿಸಲು ಅನುಕೂಲ ಮಾಡಿಕೊಟ್ಟ ಸಾನಿಯಾ ಮೆಡಿಕಲ್ ಮತ್ತು ನ್ಯಾಮಗೌಡ ಪಾಲಿಕ್ಲಿನಿಕ್ ಅವರಿಗೆ ನಾನು ಧನ್ಯವಾದ ಹೇಳುತ್ತೇನೆ ಎಂದು ತಿಳಿಸಿದರು.
ಇಂದು ಸಾನಿಯಾ ಮೆಡಿಕಲ್ ನ್ಯಾಮಗೌಡ್ ಪಾಲಿಕ್ಲಿನಿಕ್ ಮತ್ತು B L D nursing college Jamkhandi ಇವರ ಸಂಯುಕ್ತ ಆಶ್ರಯದಲ್ಲಿ ಆ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ತುಂಬ ಎಂಬತ್ತಕ್ಕಿಂತ ಹೆಚ್ಚು ಆ, ರೋಗಿಗಳು ಬಂದು ಆ, ಉಚಿತ ಆರೋಗ್ಯ ತಪಾಸಣೆಯ ಉಪಯೋಗವನ್ನು ತಕ್ಕೋತಾ ಇದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ B L D nursing college ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆ, ಅಳಿಲು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸೊ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಆ, ನಮ್ಮ B L D nursing college ವಿದ್ಯಾರ್ಥಿಗಳಿಗೆ ಒಂದು ಸೇವೆಯನ್ನು ಸಲ್ಲಿಸಲು ಆ, ಆ, ಅನುಕೂಲ ಮಾಡಿಕೊಟ್ಟಂತ ಸಾನಿಯಾ ಮೆಡಿಕಲ್ ಮತ್ತು ನ್ಯಾಮಗೌಡ್ ಪಾಲಿಕ್ಲಿನಿಕ್ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ.
ಆರೋಗ್ಯನೇ ನಮಗೆಲ್ಲ ಮುಖ್ಯವಾದಂಥ ಅಂಶ. ಹೆಲ್ತ್ is wealth ಅಂತ ನಾವೆಲ್ಲ ಅನ್ಕೊಳ್ತೀವಿ. ಆದ್ರೆ ಬಹಳಷ್ಟು ಜನ ಆರೋಗ್ಯದ ಕಡೆ ಬಹಳ ಸೀರಿಯಸ್ ಆಗಿ ಆ, ಚಿಂತನೆ ಮಾಡ್ತಾ ಇಲ್ಲ. ಬಡವರಿಗೆ ಆರೋಗ್ಯದ ಚಿಕಿತ್ಸೆ ಅವಶ್ಯಕತೆ ಆದ್ರೆ ಅವ್ರಿಗೆ ಆರ್ಥಿಕ ಶಕ್ತಿ ಅವರಲ್ಲಿಲ್ಲ. ಅಂತ ಜನರಿಗೆ ಒಂದು ಅನುಕೂಲ ಆಗ್ಬೇಕಾಗಿತ್ತು ಅಂತಂದ್ರೆ ಇಂಥ ಉಚಿತ ಶಿಬಿರಗಳ ಮುಖಾಂತರ ಬಡವರಿಗೊಂದು ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಅದ. ಆ ನಿಟ್ಟಿನಲ್ಲಿ ಇವತ್ತೇನು ಸಾನಿಯಾ ಮೆಡಿಕಲ್ ಅವರು ಮತ್ತು ನಮ್ಮ ನ್ಯಾಮಗೌಡ್ ಪಾಲಿಕ್ಲಿನಿಕ್ ಮತ್ತು B L D nursing college ಅವರು ಸೇರಿ ಏನು ಈ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇಂಥ ಶಿಬಿರಗಳು ಬರೀ ಯಾವುದೋ ಒಂದು ದಿವಸಕ್ಕೆ ಅಷ್ಟೇ ಸೀಮಿತಗೊಳ್ಬಾರ್ದು. ಮೇಲಿನ ಮೇಲೆ ಇಂಥ ಶಿಬಿರಗಳಾದ್ರೆ ಬಡವ್ರಿಗೆ ಅನುಕೂಲ ಆಗ್ತೈತಿ. ಅವ್ರಿಗೆ ಉಚಿತವಾದಂಥ ಚಿಕಿತ್ಸೆಯನ್ನು ಕೊಟ್ಟು ಅವರ ಆರೋಗ್ಯದಲ್ಲಿ ಏನಾದರೂ ಸುಧಾರಣೆ ಆದ್ರೆ ನಿಮ್ಮ ಸಂಸ್ಥೆಗೂ ಒಂದು ಒಳ್ಳೆ ಹೆಸರು ಬಂದಂಗೆ ಆಗ್ತೈತಿ ಅನ್ನುವಂಥ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಇವತ್ತು ದೇಶದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶ ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಇವತ್ತ ಈ ಎರಡೂ ಕ್ಷೇತ್ರದಲ್ಲಿ ಆ ಕಮರ್ಷಿಯಲ್ ಆಗಿರೋದ್ರಿಂದ ಎರಡೂ ಕ್ಷೇತ್ರದಲ್ಲಿ ಕಡಿಮೆ ದರದಲ್ಲಿ ಸರ್ವಿಸ್ ಸಿಗುವಂತ ಅವಕಾಶಗಳಿಲ್ಲ. ಆದ್ರೆ ಶಿಕ್ಷಣದಲ್ಲಿ ಏನೋ ಇವತ್ತು ಕೇಂದ್ರ ಸರ್ಕಾರ ರೈಟ್ ಟು ಎಜುಕೇಶನ್ ಅನ್ನುವಂಥ ಆಕ್ಟ್ ತಂದು ಬಡ ಮಕ್ಕಳು ಕೂಡ ಒಳ್ಳೆಯ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಗುಣಮಟ್ಟವಾದಂಥ ಶಿಕ್ಷಣವನ್ನು ಪಡೀಲಿಕ್ಕೆ ಒಂದು ಅವಕಾಶವನ್ನ ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ಹಂಗ ನನ್ನ ಅಭಿಪ್ರಾಯ, ಯಾವ ರೀತಿ ರೈಟ್ ಟು ಎಜುಕೇಶನ್ ಬಂದೈತಿ, ಹಂಗ ರೈಟ್ ಟು ಹೆಲ್ತ್ ಅನ್ನುವಂಥದ್ದು ಕಾನ್ಸೆಪ್ಟ್ ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಪರಿಚಯ ಮಾಡಿಕೊಟ್ರೆ ಬಡವರಿಗೂ ಕೂಡ ಅನುಕೂಲ ಆಗುವಂತ ಒಂದು ಕೆಲಸ ಆಗ್ತೈತಿ ಅಂತ ಹೇಳಿ ನಾನು ಆ, ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತೀನಿ. ಇವತ್ತು ಆ, ಈ ಉಚಿತ ಶಿಬಿರದಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲ ರೋಗಿಗಳಿಗೆ ಆ, ಉನ್ನತ ಮಟ್ಟದ ಒಂದು ಚಿಕಿತ್ಸೆ ಸಿಗ್ಲಿ, ಅವರ ಆರೋಗ್ಯ ಸುಧಾರಣೆ ಆಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಮುಂದಿನ ದಿನಮಾನಗಳಲ್ಲಿ ಈ ಸಂಸ್ಥೆ ಹೆಮ್ಮರವಾಗಿ ಬೆಳಿಬೇಕು. ಇವತ್ತು ಬಹಳ ಸಣ್ಣ ಪ್ರಮಾಣದಲ್ಲಿ ಈ ಚಿಕಿತ್ಸೆ ಹಮ್ಮಿಕೊಂಡಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಈ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆದ್ರ ಇಂಥ ಉಚಿತ ಚಿ- ಚಿಕಿತ್ಸೆಯಲ್ಲಿ ಸಾವಿರಾರು ಜನ ಆ, ಉಚಿತವಾಗಿ ಚಿಕಿತ್ಸೆ ಪಡ್ಕೊಳ್ಳುವಂತ ಅವಕಾಶ ಈ ಸಂಸ್ಥೆಗಳಿಂದ ಸಾರ್ವಜನಿಕರು ಸಿಗ್ಲಿ ಅಂತ ಹೇಳಿ ನಾನು ಆಶಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರೂ.